ಇದು ಕೇವಲ ಒಂದು ಎಚ್ಚರಿಕೆಯ ವಿಡಿಯೋ ಅಲ್ಲ, ಇದು ನಿಜವಾದ ಅಪಾಯದ ಬಗ್ಗೆ ನಿಮಗೆ ಮಾಹಿತಿ ನೀಡುವ ಪ್ರಯತ್ನ. ಮಿಕ್ಸಿ ಅಥವಾ ಗ್ರೈಂಡರ್ ಬಳಸುವಾಗ ನೀವು ಈ ತಪ್ಪು ಮಾಡ್ತೀರಾ? ಇದ್ರಿಂದ ಮೋಟಾರ್ನಲ್ಲಿ ಹೆಚ್ಚು ತಾಪಮಾನ ಅಥವಾ ಹೀಟ್ ಉಂಟಾಗಿ ಸ್ಫೋಟ ಸಂಭವಿಸಬಹುದು. ಕೆಲವೊಮ್ಮೆ ಬ್ಲೇಡ್ ಫಿಟ್ ಆಗದೇ ಇರುವುದು ಅಥವಾ ಬಿಸಿ ಪದಾರ್ಥಗಳನ್ನು ಬಾಯಿನ ಮುಚ್ಚಿದ ಮಿಕ್ಸಿಯಲ್ಲಿ ಹಾಕುವುದು ಅಥವಾ ನಿರಂತರ ಬಳಕೆ, ಇವೆಲ್ಲವೂ ಅಪಾಯವನ್ನು ಉಂಟುಮಾಡಬಹುದು. ಹೆಚ್ಚಾಗಿ ಮಾಡುವ ಅಪಾಯಕಾರಿ ತಪ್ಪುಗಳು: ಬಿಸಿ ಆಹಾರವನ್ನು ತಕ್ಷಣ ಮಿಕ್ಸಿಯಲ್ಲಿ ಹಾಕುವುದು. ಮೋಟಾರ್ ಜಾಸ್ತಿ ತಾಪಮಾನಕ್ಕೆ ತಲುಪಿದರೂ ನಿರಂತರವಾಗಿ ಬಳಕೆ. ಮಿಕ್ಸಿಯ ಜಾರು ಬಾಯಿ ಬಿಟ್ಟು ಬಿಸಿ ವಾಯು ಹೊರಬರದಂತೆ ಮಾಡುವುದು. ಜಾರಿನಲ್ಲಿ ಹೆಚ್ಚಾಗಿ ವಸ್ತು ತುಂಬುವುದು. ಮೋಟಾರ್ ಸ್ಟಾರ್ಟ್ ಆದ ಕೂಡಲೇ ಡಿಕ್ಕಿ ಹೊಡೆಯುವುದು. ಎಚ್ಚರಿಕೆಗಾಗಿ ಟಿಪ್ಸ್: ಬಿಸಿ ಆಹಾರವನ್ನು ತಂಪಾಗಿಸಿ ಮಿಕ್ಸಿಯಲ್ಲಿ ಹಾಕಿ. 2-3 ನಿಮಿಷಗಳ ವಿಳಂಬದ ನಂತರ ಬಳಸಿ. ಜಾರನ್ನು ತುಂಬ ತುಂಬಬೇಡಿ. ಮಿಕ್ಸಿ ಬಳಸುವ ಮುನ್ನ ಮೋಟಾರ್ ತಾಪಮಾನ ಪರೀಕ್ಷಿಸಿ. ಯಾವಾಗಲೂ ಶಾಕ್ ಪ್ರೂಫ್ ಪ್ಲಗ್ ಬಳಸಿ.